ಚಾ ಕುಡಿಯಂಗ ಆಗ್ಯದ, ಸ್ವಲ್ಪ ಹಾಲಿನ ಪ್ಯಾಕೆಟ್ ತರ್ಲಿಕ್ಕೆ ಹೋಗ್ಬೇಕಂತ ಮಾಡೀನಿ. ನೋಡಮ್, ಸೊಯಲ್ ಮುಕ್ಕೊಂಡನ್ ಇಲ್ಲೇ, ಹೇಳ್ತೀನಿ. ನೋಡಮ್ ತರ್ತಾನೆ, ಏನು ಮಾಡ್ತಾನೆ ನೋಡಮ್ ಒಂದು ಮಾತು. ಸೊಯಲ್ ಹೋಗು ಹಾಲಿನ ಪ್ಯಾಕೆಟ್ ತರ್ಲಿಕ್ಕ. ಅವ ಮೊಬೈಲ್ದಾಗ ಭಾಳ ಬಿಜಿ ಅನ, ಅದಕ್ಕೆ ಹೋಗಂಗೆ ಕಾಣಲ್ಲವ. ನಾನೇ ಹೋಗಿ ತರ್ಬೇಕು ಅಂಗಡಿಗೆ. ನನಗೆ ರೀ ಚಾ ಕುಡಿಯಂಗೆ ಆಗ್ಯದ ಈಗ. ಹೋಗಿ ಹೋಗಿ ಹಾಲಿನ ಪ್ಯಾಕೆಟ್ ತಂದು ಚಾಗಿ ಮಾಡ್ಕೊಂಡು ಕುಡ್ದು ಒಂದು ರೆಸ್ಟ್ ಮಾಡಮ್ಮ, ಯಾಕೆ ಹೈರಾಣಾಗ್ಯದ ಮನುಷ್ಯ. ಹೋಗಿ ಬಂದು ಹಾಲಿನ ಪ್ಯಾಕೆಟ್ ತರ್ಲಿಕ್ಕೆ ಹೋಗ್ಬೇಕು ಈ ಅಂಗಡಿ. ಹಾಲಿನ ಪ್ಯಾಕೆಟ್ ತರದ ನೋಡಿ ಅವನ ಬಂದು ಅವನು ತಯಾರಾಗ್ಯಾನ. ಕೀ ಹಾಕ್ಲಿಕತ್ತ. ಇಲ್ಲೇ ಮಗಲಾಗದ ಅಂಗಡಿ, ಹೋಗಿ ತರ್ತೇವೆ. ಹೋಗಿ ಹಾಲಿನ ಪ್ಯಾಕೆಟ್ ತಂದು ಚಾಗಿ ಮಾಡಕ್ಕೆ ಒಂಜರ. ಯಾವತ್ತು ಸಣ್ಣ ಮಳೆ ಇರ್ತದೆ ಇಲ್ಲಿ ನೋಡ್ರಿ. ಹೆಂಗದ ಕ್ಲೈಮೇಟ್ ಇಲ್ಲೆಲ್ಲ. ಸಣ್ಣ ಮಳೆ ಕಂಪಲ್ಸರಿ ಇರ್ತದೆ, ಇಟ್ಟಿರೋದೇ ಮಳೆ ಇಲ್ಲಿ. ಒಂದು ಐದು ನಿಮಿಷಗೊಮ್ಮೆ ಐದು ನಿಮಿಷಗೊಮ್ಮೆ ಮಳೆ ಬರ್ತದೆ ಇಲ್ಲಿ.
भाइयों, ये सेंटी बातें।
ಅಂಗಡಿ ಎಲ್ಲ ನನಗೂ ಗೊತ್ತಿಲ್ಲ, ಇವತ್ತು ಫಸ್ಟ್ ಟೈಮ್ ಬಂದಿದ್ದು. ಸೊಯಲ್ ಕೇಳ್ಬೇಕು. ಎಲ್ಲಿ ಸೊಯಲ್, ಎಲ್ಲದ ಅಂಗಡಿ? ಇಲ್ಲಿ ಏನು ಇಲ್ಲೇ ಸಿಗ್ತಾನ? ಇಲ್ಲೇ ಅದ. ಹಾಂ, ಇಲ್ಲೇ ತರ್ಲಿಕ್ಕೆ ಬಂದೆವು. ಅಂಗಡಿಗೆ ಬಂದಿದ್ದೆವು. ಫೈನಲಿ ಒಂದು ಹಾಲಿನ ಪ್ಯಾಕೆಟ್ ತೊಗೊಂಡೆವು. ಇದು ಯಾವ್ದು ಹಾಲಿನ ಪ್ಯಾಕೆಟ್ ಅದು ಗೊತ್ತಿಲ್ಲ. ಸೋಯಲ್ ಫೋನ್ಪೇ ಮಾಡ್ಲಾಗದ ನೋಡ್ರಿ ಇಲ್ಲಿ. ಇಪ್ಪತ್ತೈದು ರೂಪಾಯಿ ಫೋನ್ಪೇ ಮಾಡ್ದೆ. ಹಾಲಿನ ಪ್ಯಾಕೆಟಿಗೆ ಇಪ್ಪತ್ತೈದು ರೂಪಾಯಿ ಅಂತಂದ್ರು. ಬಂದೇವು ನೋಡ್ರಿ ರೂಮಿಗೆ. ಸೋಯಲ್ ಹೇಳಿನಿ ಚಾ ಮಾಡಮ್ಮ ಅಂತೇಳಿ. ಅದಕ್ಕೆ ನೋಡಮ್, ಸೋಯಲ್ ಚಾ ಮಾಡ್ತಾನೇನು. ಸೋಯಲ್ ಮಕ್ಕೊಂಡು ಹಾಸಿಗೆ ತೆಗೆದಿಲ್ಲ, ಇಟ್ಟೇ ಇಟ್ಟು ಹೋಗ್ಬಿಡ್ತಾರ ಅವರು. ಚಾ ಮಾಡಕ್ಕೆ ಇದೆಯಲ್ಲ, ಇದ್ರಾಗ ಚಾ ಮಾಡೋದೀಗ. ಸಕ್ಕರೆ ಅದ, ಚಾ ಪುಡಿ.
ಎಣ್ಣೆ ಖಾಲಿ ಆಗಿಲ್ಲ.
ಸೋಯಲ್ ನೋಡ್ರಿ, ಕಡೆ ಬಿಲ್ ಅದ, ಕಡೆ ಸಿಗಲ್ಲ ಐತೆ ನಮ್ಮ ಸೋಯಲ್. ಇದ್ರ ಇದ್ರು ಕಾಣಲ್ಲ ಅದ. ಗ್ಯಾಸ್ ಗ್ಯಾಸ್ ಹಚ್ಚನ ಸೋಯಲ್ ಫೈನಲಿ. ಬೊಗಣಿ ಇಟ್ಟೀಗ ಚಾ ಮಾಡ್ಲಕ್ಕ.
ನೀರು ಮಾಡ್ಲ ಹಾಲಾಗೆ ಬಿಡ್ತೀನಿ.
ಹ್ಞೂ, ಹಾಲ್ದ ಮಾಡು. ನೀರು ಹಾಕ ಮತ್ತೆ ಕೇಳ್ತಾ, ನೀರು ಬೇಡ, ಬರೀ ಹಾಲ್ದ ಮಾಡಕ್ಕೆ ಹೇಳ್ತೀನಿ. ಚಾ ಡೈಲಿ ಕುಡಿಯಲ್ಲ, ಸುಮ್ಮ ಹಿಂಗೆ ಯಾವಾಗ ಸುಮ್ಮ ಕುಡಿಯಂಗೈತಿ. ಈಗ ತಂದಿದ್ದು.
ಗರಂ ಮಾಡಿ ಸ್ವಲ್ಪ ಸರಿಯಾಗಿ ತೆಗಿತೀನಿ, ಸಾಕು ಭಾಳ.
ಹ್ಞೂ.
ಹಂಗೆ ಮಾಡಮ್.
ಗರಂ ಮಾಡ್ತೀವಿ ಗ್ಲಾಸ್ನಾಗ, ಆಮೇಲೆ ಅವ್ರು ಬಂದು ಬಳಕ ಮಾಡ್ಕೋತಾರ. ಹಾಲ ಕುದಿಸನ, ನೀ ನಮ್ಮನ್ನ ಕುದಿಸ್ಕೊತಾನ. ಈಗ ಹಾಲು
खत्म, bye bye, tata, good.
ಅರ್ಧ ಹಾಲು ಚೆಲ್ದು ಇಲ್ಲಿ ನೋಡಿ ಗ್ಯಾಸ್ ಮೇಲೆ ಹೆಂಗೆ ಬಿದ್ದದ. ನಮ್ಮ ಸೊಯಲ್ ದಂದ ನೀವೇ ನೋಡ್ರಿ. ಒಂದಿನ ಚಾ ಮಾಡೋದು ಹೆಂಗೆ ಅದಕ್ಕೆ ಹಿಂಗೆ ಮಾಡ್ತಾರ ಅವರು.
ಬಂದ್ ಮಾಡ್ರಿ ಗ್ಯಾಸ್.
ನಿಂದ್ರು ನಿಂದ್ರು.
ತಯ್ಯಮ್ಮ ಹಾಲ
ಗ್ಯಾಸ್ ನೋಡ್ಲಾರ್ದೆ ಇಲ್ಲಿ ಇದ್ರೆ ಕೂತನ್ ಸೊಯಲ್ ನೋಡ್ಲಾರ್ದೆ ನೋಡ್ರಿ ಹಾಲು ಎಸ್ ಬಿದ್ದು.
ಹಾಲು ತೆಗಿಯಮ್ಮ.
ಹ್ಞೂ ತೆಗಿ, ಹಾಲು ತೆಗಿ. ಅಷ್ಟೇನು ಮಾಡ್ತೀಯ? ಹ್ಞೂ ಬಿಡು.
ನೋಡ್ರಿ ಸಾಕು.
ಹ್ಞೂ ಆಡ್ ಸಾಕು ಬಿಡು, ಹೊರಗಡೆ ಆತೇವ್ರಿ.
ಹಚ್ಚಲಿ.
ನಿಂದ್ರ ಅದು ಸೊಯಲ್ ತಂದ ನೀವೇ ಚಾ ಮಾಡೋಣ. ಒಟ್ಟು ಹಾಲು ಚೆಲ್ಕೆ ಕೂತ ಅರ್ಧ ಲೀಟ್ರ್ ಹಾಲು ದಂದ ನೀವೇ ಇವರು ಅರ್ಧಂಬರ್ಧ. ಈಗ ಇದು ಹಾಕ್ಲಿಕತ್ತ ನೋಡ್ರಿ, ಚಾ ಪುಡಿ ಹಾಕ್ಯಾನ.
ಕಡಿ ಕಡಿಮೆ ಮಾಡ್ಕೊತೀವಿ.
ಚಾ ಪುಡಿ ಹಾಕದ. ಸಕ್ರೆ ಕೇಳಗತ್ತ ನನಗೆ, ಸಕ್ರೆ ಇರಲಿ ಅಂತೇಳಿ. ಸಕ್ರೆ ನೋಡಾಕ ಎಲ್ಲ
ಜಾಸ್ತಿ ರುಚಿ ಆಗಿದೆ ಬೇಡ.
ಮೀಡಿಯಮ್ ಮಾಡು, ಭಾಳ ಅತಿ ಕಡಿಮೆ ಹಾಕಬೇಡ, ಹೆಚ್ಚು ಹಾಕ್ಬೇಡ. ಸಕ್ರೆ ಹಾಕ್ಲಿಕತ್ತಾನ ಸೋಯಲ್ಲ. ಇನ್ನೊಂದು ಸ್ವಲ್ಪ ಹಾಕು.
ಸಾಕಲ್ಲ.
ಹ್ಞೂ ಹ್ಞೂ ಫೈನಲ್ ಚಾ ಕಂಪ್ಲೀಟ್ ಆಗ್ಲಕ್ಕೆ ಬಂತು. ಅದೆಲ್ಲ ಹಾಲು ಚೆಲ್ದು ಸ್ವಲ್ಪ ಹಳ್ಯಾಳೈತೆ ಮನ್ಷಿಗೆ. ಅರ್ಧ ಲೀಟ್ರ್ ಹಾಲಿತ್ತು, ಒಂದು ಸ್ವಲ್ಪ ಚೆಲ್ದು ಹಾಲು ಎಲ್ಲ. ಮತ್ತು ಫೈನಲಿ ಚಾ ಕಂಪ್ಲೀಟ್ ಆಯಿತು. ಸೋಯಲ್ಲ ಚಾ ಹಾಕ್ಲಕತ್ತನ ಕಪ್ಪದಾಗ. ತೆಳ ಚೆಲ್ಲಬೇಡ ಸೋಯಲ್. ನೋಡ್ರಿ ಸೋಯಲ್ ಚಾ ಹಾಕದ, ಕುಡಿಬೇಕು ಚಾ.
ಬೇಕಾದ್ರೆ ಹಾಕೋರಲ್ಲ.
ಚಾ ಚಾ ಮಾಡಿದ್ವಿ, ಕುಡ್ಲಿತ್ತು ಚಾ. ಹ್ಞೂ ಭಾರಿ ಅದ ಅದೆಲ್ಲ. ಈ ವಾತಾವರಣಕ್ಕೆ ಚಾ ಕುಡಿಯಂಗೆ ಆಗ್ತದ, ಯಾಕಂದ್ರೆ ಕೋಲ್ಡ್ ಅದಲ್ಲ ವಾತಾವರಣ ಜರ ಭಾಳ ಟೇಸ್ಟ್ ಆಗ್ತದೆ ಚಾ.
क्या सीन है, वाह क्या।
ಬರ್ರಿ ನೀವು ಚಾ ಕುಡಿಯಾಕತ್ರಿ, ಟೇಸ್ಟ್ ಹೆಂಗದ ನೋಡ್ರಿ.
ಅದು ಸ್ವಲ್ಪ.
ಹ್ಞೂ ಸಾಕಪ್ಪ ನಂಗೆ. ಸೋಯಲ್ ಇನ್ನೊಂದು ಸ್ವಲ್ಪ ತೋರಿ ಮಮ್ಮ ಅನ್ಲಕತ್ತಾನ, ಸಾಕಪ್ಪ ಅಂತ ಹೇಳಕತ್ತೀನಿ. ಇದೇ ರಗಡೆ ಚಾ, ಭಾಳ ಟೇಸ್ಟ್ ಆಗೈತೆ ಚಾ. ಶಾಣೋದವರು ಕಂಪ್ನಿ ಬೇರೆ ಅವರು ಇದ್ರು ಕುಡಿತಿರು. ಅದ್ರಕ್ಕೆಲ್ಲ ಅವ್ರಿಗೂ ಹಾಲು ತೆಗೆದು ಇಟ್ಟಿವು, ಬರ್ನಾ ಕುಡಿಲಿ ಅಂತೇಳಿ ಚರ್ಗ್ಯಾಗ. ಅಲ್ಲಿ ಸಾಲನು ಬಿದ್ದು ನೋಡ್ರಿ ನೀವು. ಇಲ್ಲಿಗೆ ವಿಡಿಯೋ ಎಂಡ್ ಆತ. ಬಾಯ್.